ನೀರು ಕೊಳ್ಳೇನ್ರಿ ಸರ್? ಒಂದಿಷ್ಟು ಕೊಳ್ಳ ರೀ, ಕೊಡ್ತೀನಿ ತಡ್ರಿ ಸರ್.
ಮೇಡಮ್, ನನಗೆ ರಿಂಗ್ ಕೊಡ್ರಿ, ಫೋನ್ ಎಲ್ಲೈತ್ರಿ? ಅಲ್ಲ, ಅಲ್ಲೇ ಇಲ್ರಿ. ಒಂದ ರಿಂಗ ಕೊಡ್ರಿ ಮೇಡಮ್.
ಹ್ಞೂ, ಕೊಡ್ರಿ ಸರ್.
ಯಾವಾಗೂ ಆಗಿಲ್ಲ. ಐತೆ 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 ಐತೆ. ಇಷ್ಟೊತ್ತಕ್ಕಿಂತ ಇಲ್ಲಿ ಬಸ್ ಹತ್ತು ತನಕ ಮಾತಾಡೀನಿ, ಮತ್ತೆ ಇಲ್ಲಿ ಎಲ್ಲಿ ಐತಿ?
ಮುಧೋಳದಾಗ ಯಾರ ಇವತ್ತು ಹಾರ್ಟಾಗಿ ತೀರ್ಕೊಂಡಂತ ನೋಡ್ರಿ ಸರ್.
ಯಾರ್ರೀ ಮೇಡಮರ?
ಮುಧೋಳ ಬಸ್ ಬಸ್ ಹತ್ತು ಮುಂದೆ ರೀ ಬಿಟ್ಟಾರ ನೋಡ್ರಿ.
ಹೌದನ್ರಿ? ಎಲೆಕ್ಷನ್ ಚಲೋ.
ನನ್ನ ಫೋನಿಗೆ ಬಿಡ್ಲೇನ್ರಿ ಸರ್?
ಹೌದನ್ ಬಿಡ್ರಿ ನಮ್ಗಟ.
ಬಿಡ್ತೀನಿ ತಡ್ರಿ. ಇನ್ನ ಸಣ್ಣ ವಯಸ್ಸಿನ್ಯಾರ ಸರ್.
ಏನೇ ಮತ್ತೆ ಹಿಂಗ ಬಿಸಿಲ ಹೆಂಗ ಇದು ಐತಲ್ಲ. ಚಲೋ ಪೊಲೀಸ್ರ ಏನ್ರಿ?
ಸಣ್ಣ ಇಲ್ಲ, ಟೀಚರ್.
ಟೀಚರ್, ಹೌದು ಹೌದು.
ಇವತ್ತು ಮುಂಜಾನೆ ಆಗೈತಂತ್ರಿ ಸರ್.
ಹೌದು, ಒತ್ತಡ ಜೀವನ ಆಗೈತ್ರಿ, ಏನ್ ಮಾಡೋದು.
ಊಟ ಮಾಡ್ಲಿಕ್ಕಂದ್ರ ಹಂಗಾಗತ್ರಿ ಸರ್. ಬರ ಈಗ ಹೊರಗೆ ಹೌದಿಲ್ಲ, ಎಲ್ಲಾರು ಹೊರಗೆ ಹೋಗ್ಬಾರಲ್ಲ, ಅಲ್ಲಿ ಜಾಮ್ ಆತೀಗ.
ಯಾರ ಪೊಲೀಸ್ ನೀರ್ ಇಟ್ರೇನ್ರಿ?
ಈಗ ಒಂದ ಬಾಗ್ಲೈತಿ,
ಒಂದ ಬಾಗಿಲು ಅದು ಸಣ್ಣದೈತ್ರಿ, ಎರಡು ಮೂರು ಹೋಗಂಗಿಲ್ಲ, ದೊಡ್ಡದು.
ಇನ್ ಅದ ಸಣ್ಣದೈತಿ ಅದ.
ಎಲ್ಲರೂ ಅರ್ಜೆಂಟ್ ಬರ್ರಿ, ನಿಮ್ ಸಂಬಂಧ ಎಲ್ಲರೂ ವೇಟ್ ಮಾಡ್ತಾ ಇದಾರೆ ಬಸ್ನಲ್ಲಿ.
ಐವತ್ತೈದು ರೀ, ಐವತ್ತೈದು, ಅರವತ್ತು, ಐವತ್ತೈದು ಅಂದ್ರೆ ಅರವತ್ತು.
ರೂಟ್.
ಟ್ರಾಫಿಕ್ ಆಗೈತೆ ಸರ್ ಅಲ್ಲಿ. ಎಲ್ಲರೂ ಹೋಗ್ಬೇಕು ಅಲ್ಲಿ. ಸಾಹೇಬ್ರು ಎಲ್ಲರಿಗೆ ಕರೆಕ್ಟ್ ಟೈಮಿಗೆ ಎಬ್ಸ್ಯಾರ ರೀ.
ಹ್ಞೂ ಹ್ಞೂ
ಒಳಗೆ ಬಂದು ಬಂದು ಹೇಳಿದ್ರಲ್ಲ, ಕರೆಕ್ಟ್ ಎಲ್ಲರಿಗೂ ಎಬ್ಬಿಸ್ಬಿಟ್ರು ಅವರು. ಈ ಬಸ್ ಜಾಮ್ ಆಗಿಬಿಟ್ರು, ನಿಂದ್ರಾಕ ಬಿಡಲಿಲ್ಲ ಎಲ್ಲರಿಗೂ. ಒಳಗೆ ಬಂದು ಬಂದು ವಾರ್ನಿಂಗ್ ವಾರ್ನಿಂಗ್ ಕೊಟ್ರೆ ಹ್ಞೂ ಊಟ ಮಾಡಿದವರು ಎದ್ದು ಬಂದ್ಬಿಟ್ರು ಎಲ್ಲರೂ.
ಸಂತೋಷ ಸರ್, ಸಂತೋಷ ಸರ್.
ಆದರೂ ಭಾರಿ ಸಿಸ್ಟಮೆಟಿಕ್ ಆಗಿ ಮಾಡ್ಯಾರ ಐತ್ರಿ ಮೇಡಮರ.
ಐತಿ
ಎಲ್ಲ ಆಸನ ವ್ಯವಸ್ಥೆ, ನಂಬರ್ ಹಾಕೋದು, ಭಾಳ ಜವಾಬ್ದಾರಿ ತೊಗೊಂಡಾರಿ ಚುನಾವಣಾ ಆಯೋಗದವ್ರು.
ಹಾಕೋದು ಎಲ್ಲ ಚಲೋ ಐತಿ.
ಆದ್ರೂ
ಹೌದು, ಊಟನೂ ಚಲೋ ಐತಿ ನೋಡಿ.
ಎಲ್ಲ ಊಟನೂ ಚಲೋ ಕೊಟ್ರು. ಹ್ಞೂ
ಮೂರು ದಿನನೂ ಚಲೋ ಐತಿ, ಮೂರು ಟ್ರೈನಿಂಗ್ ಚಲೋನೇ ಐತಿ.
ಹ್ಞೂ ಭಾಳ ಚಲೋ ಜವಾಬ್ದಾರಿ ತೊಗೊಂಡಾರಿ ಸಾಹೇಬ್ರು. ಆದರೂ ಅವ್ರು ರಿಸ್ಪೆಕ್ಟ್ ಕೊಡ್ತಾರೆ ರೀ, ಟೀಚರ್ಗಳು ಮಾಡ್ತಾರಂತೇಳಿ, ಹೌದಿಲ್ಲ?
ಹೌದು ಹೌದು.
ಹ್ಞೂ
ಹಾಂ.
ಅದು ನಮಗೆ ಸಾಕು, ಅಷ್ಟೇ ಸಾಕು ನಮ್ಗೆ. ಅವ್ರು ರೊಕ್ಕ ಕೊಟ್ಟಿದ್ದು ಇರಾಗಿಲ್ಲ. ಎಷ್ಟು ರಿಸ್ಪೆಕ್ಟ್ ಕೊಡ್ತಾರ. ಈಗ ನೋಡು, ಆ್ಯಕ್ಚುಲಿ ಮೊದಲೆಲ್ಲ ಡ್ಯೂಟಿ ಮಾಡೋ ಮುಂದೆ ನಮಗೆ ಉಪಹಾರ ವ್ಯವಸ್ಥೆ ಎಲ್ಲಿ ಇರ್ತಿತ್ತು, ಹೌದಿಲ್ಲ?
ಹ್ಞೂ ಹ್ಞೂ.
ಇಲ್ಲ ಇಲ್ಲ, ಈಗ ಎಲ್ಲ ಮಾಡಿದ್ರು ಅವರು. ಈಗ ಇತ್ತಿತ್ತಲಾಗಿ ಊಟ ವ್ಯವ ಉಪಹಾರದ ವ್ಯವಸ್ಥೆ ಮಾಡಿದರು.
ಎಲ್ಲಾರು ಬಂದಾರ.
ಅಕೌಂಟೆಂಟ್ ಅಜಯ್ ಜೋಶಿ ಅವರು ಕೌಂಟರ್ ಹತ್ರ ಬರಬೇಕು. ನಿಮ್ಗೋಸ್ಕರ ಸೆಕ್ಟರ್ ಆಫೀಸರ್ ಕುಲಕರ್ಣಿ ಸರ್ ಕಾಯ್ತಾ ಇದ್ದಾರೆ. ಅಜಯ್ ಜೋಶಿ ಅವರು. ರೂಟ್ ನಂಬರ್ ಇಪ್ಪತ್ತೈದು ಡ್ರೈವರ್ ಬಸ್ ಹತ್ರ ಬರಬೇಕು.
ನೂರ ಎಪ್ಪತ್ನಾಲ್ಕು, ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೇಳರ ಸಿಬ್ಬಂದಿಗಳು ಬಸ್ ಹತ್ರ ಯಾರೂ ಬಂದಿಲ್ಲ ಇಲ್ಲಿಯವರೆಗೆ. ರೂಟ್ ಆಫೀಸರ್ ನಿಮ್ಗೆ ಕಾಯ್ತಾ ಇದ್ದಾರೆ. ನೂರ ಇಪ್ಪ ಎಪ್ಪತ್ನಾಲ್ಕು, ನೂರ ಎಪ್ಪತ್ತೈದು, ನೂರ ಎಪ್ಪತ್ತಾರು, ನೂರ ಎಪ್ಪತ್ತೇಳರ ಸಿಬ್ಬಂದಿಗಳು ಬಸ್ ಹತ್ರ ಹೋಗ್ಬೇಕು. ನೂರ ಅರವತ್ತರ ಸಿಬ್ಬಂದಿ, ನೂರ ಅರವತ್ತೊಂದರ ಸಿಬ್ಬಂದಿ ಬಸ್ ಹತ್ರ ಹೋಗ್ಬೇಕು. ನಿಮ್ಗಾಗಿ ರೂಟ್ ಆಫೀಸರ್ ಕಾಯ್ತಾ ಇದ್ದಾರೆ. ಪಿ ಎಸ್ ನಂಬರ್ ನಲವತ್ತಾರು ಮತ್ತು ಐವತ್ತರ ಪೊಲೀಸ್ ಸಿಬ್ಬಂದಿ ನಿಮಗಾಗಿ ಉಳಿದ ಸಿಬ್ಬಂದಿಗಳು ಕಾಯ್ತಾ ಇದ್ದಾರೆ. ನಲವತ್ತಾರು ಮತ್ತು ಐವತ್ತರ ಪೊಲೀಸ್ ಸಿಬ್ಬಂದಿ.
ರೂಟ್ ನಂಬರ್ ಇಪ್ಪತ್ತಾರು ಬಸ್ ಡ್ರೈವರ್, ರೂಟ್ ನಂಬರ್ ಇಪ್ಪತ್ತಾರು ಬಸ್ ಡ್ರೈವರ್ ಬಸ್ ಹತ್ತಿರ ಬರಬೇಕು.
ಪಿ ಎಸ್ ನಂಬರ್ ಹದಿನಾಲ್ಕರ P R O, P S number ಹದಿನಾಲ್ಕರ ಪಿ ಆರ್ ಒ ಬಸ್ ನಲ್ಲಿ ಉಳಿದ ಸಿಬ್ಬಂದಿ ನಿಮಗೋಸ್ಕರ ಕಾಯ್ತಾ ಇದೆ. ದಯವಿಟ್ಟು ಬೇಗನೆ ಹೋಗ್ರಿ. ಪಿ ಎಸ್ ನಂಬರ್ ಹದಿನಾಲ್ಕು, ಹದಿನಾಲ್ಕರ P R O. Rakesh, Rakesh sir, Mundasa sir, diesel ಸಮಸ್ಯೆ ಇದೆ ಅಂತ ಡೀಸೆಲ್ ಸಮಸ್ಯೆಗೋಸ್ಕರ ಗಾಡಿ ಬಿಡಾಕತ್ತಿಲ್ಲ ಸರ್. ಚುನಾವಣಾ ಶಿರಸ್ತೇದಾರ್ ಮುಂಡಾಸ ಸರ್, ದಯವಿಟ್ಟು ಕೌಂಟರ್ ಹತ್ರ ಬರ್ಬೇಕು.
ಸ್ವಲ್ಪ ಬಂದ ಇದು ಅನಿಸ್ತದ್ರಿ ಸ್ವಲ್ಪ.
ಸರ್, ಅದನ್ನ ಅಲ್ಲಿ ಕೂತ್ಬಿಡ್ಲ ಸರ್? ಆ ಕಡೆ ಇಲ್ಲಿ ಒಂದು ಐತೆ ಅಂತ.
ಕೂತ್ಕೋಬೇಕು. ರೂಮ್ ನಂಬರ್ ಎಂಟಕ್ಕೆ ಶ್ರೀಮತಿ ಎಸ್ ಡಿ ಶೆಟಗಾರ್ ಜೂರಸ, ಶ್ರೀ ರಫೀಕ್ ಮೊಹಮ್ಮದ್ ಗ್ರಾಮ ಆಡಳಿತಾಧಿಕಾರಿ, ಶ್ರೀ ಆನಂದ್ ಹೊಸಮನಿ, ಶ್ರೀ ದ್ಯಾಮಣ್ಣ ಬೆಳಗಡಿ ಎಲ್ ಎಂ ಟಿ ಅಧಿಕಾರಿಗಳು, ಶ್ರೀ ಗೋವಿಂದಪ್ಪ ಕೃಷ್ಣಪ್ಪ ವಾಲಿಕರ್ ಗ್ರಾಮ ಸೇವಕರು.
ಆರಾಮದ ನೋಡ್ರಿ. ಇಲ್ಲೇ ಐತಿ ನೋಡ್ರಿ ಇಲ್ಲಿ. ಹ್ಞೂ
ಇವರು ಓವರ್ ನಂಬರ್ ರೂಮ್ ನಂಬರ್ ಎಂಟರಲ್ಲಿ ಕೂತ್ಕೋಬೇಕು. ರೂಮ್ ನಂಬರ್ ಒಂಬತ್ತಕ್ಕೆ ಶ್ರೀಮತಿ ಎಸ್ ಜಿ ಬೊಬ್ರೇಕರ್ ಜೂರಸ, ಶ್ರೀ ವಿಜಯ್ ದೇಶಮಾನೆ ಗ್ರಾಮ ಆಡಳಿತಾಧಿಕಾರಿ, Shri C T Vinayak Kovalli, Shri C B Ullagaddi L M T ಅಧಿಕಾರಿಗಳು, ಶ್ರೀ ಹನುಮಂತ ಯಲ್ಲಪ್ಪ ವಾಲಿಕರ್ ಗ್ರಾಮ ಸೇವಕರು ಕಡ್ಡಾಯವಾಗಿ ರೂಮ್ ನಂಬರ್
ಆರಾಮದಾರ ಮೇಡಮ್.
ರೂಮ್ ನಂಬರ್ ಹತ್ತಕ್ಕೆ ಕುಮಾರಿ ಎಸ್ ಡಿ ಕೋರಿ ಬೆಳಕುಜಾರವರು, ಶ್ರೀಮತಿ ಕೆ ವಿ ತುಂಗಾ ಜೂರಸ, ಶ್ರೀ ಮಂಜುನಾಥ್ ಯಲೂಜಿ, Shri S N Hosanavaru L M T, Shri Hanumantha Ramappa Walikar ಗ್ರಾಮ ಸೇವಕರು ರೂಮ್ ನಂಬರ್ ಹತ್ತರಲ್ಲಿ ಕೂತ್ಕೋಬೇಕು.
ಹ್ಞೂ ಹಾಂ ಮೇಡಮ್ ಅವ್ರು ಕೂತಾರ ನೋಡಲ್ಲಿ. ಹಾಂ ನಮಸ್ತೆ ಮೇಡಮ್ ಅವ್ರ. ಅಯ್ಯೋ ಅಲ್ಲೇ ಎಷ್ಟು ಲಘು ಬಂದಾರ ಮೇಡಮ್ ಅವ್ರ? ಎಷ್ಟು ಲಘು ಬಂದ್ಬಿಟ್ರಿ? ನಮ್ಗೆ ಹೋದ್ ಸಲ ಲಘು ಒಂದು ಫಜೀತಿ ಆಗಿದ್ದೆ, ಅದಕ್ಕೆ ಲೇಟಾಗಿ ಬಂದೆ ನಾನು. ಹೆಂಗಿದ್ರು ಮಧ್ಯಾಹ್ನದಾಗ ಬಿಡ್ತಾರ ಅನ್ನೋದು ಗೊತ್ತಾತಾ, ಸುಮ್ಮ ನಾನು ಲೇಟಾಗಿ ಇದು ಮಾಡಿ. ಎಷ್ಟು ಲಘು ಬಂದ್ರು ಮಧ್ಯಾಹ್ನ ರೀ. ಬಸ್ ಸಾಮಾನು ತೊಗೊಂಡ್ರಿ ಮೇಡಮ್ ಅವ್ರ? ಚಲೋ ಆತಲ್ರಿ. ಸರ್ ಭೇಟಿಯಾಗಿದ್ರಲ್ಲಿ ತೊಗೊಂಡ್ರಿ ಸಾಮಾನ ಎಲ್ಲರಿಗೂ? ಚಲೋ ಆತಲ್ರಿ, thanks ಅಪ್ಪ ದೇವ್ರ.
ನಾ ನಿಮಗ್ ಗಾಬರಿ ಮಾಡಿದೆ ನಮ್
ಹೌದಾ? ನಿಮ್ ಬ್ಯಾಗ್ ಬಂತ್ ನೋಡಿ ಮೇಡಮ್ ಅವ್ರ ಮೊನ್ನೆ ಕರ್ವ ಆಯ್ತು ಮೇಡಮ್ ಅವ್ರದ್ದು.
ಅಲ್ರಿ, ಇವ್ರು ಇನ್ನ ಮನ್ಯಾಗಿದ್ರು.
ಹ್ಮ್
ರೂಮ್ ನಂಬರ್ ಏಳಕ್ಕೆ ಶ್ರೀಮತಿ ಎಸ್ ಬಿ ಅರ್ಜನ್ ಉರ್ಫ್ ಸೊಣ್ಣ ದ್ವಿದಸ, ಶ್ರೀಮತಿ ವರ್ಷಾ ಬಡಿಗೇರ್ ದ್ವಿದಸ, Shri Anand Gowdar, Shri S S Sarangmath A L M T, Shri Deepak Chavan ಗ್ರಾಮ ಸಹಾಯಕರು, ಶ್ರೀ ಪ್ರಕಾಶ್ ಪವಾರ್.
ನೋಡಿ ಎಲ್ಲ ಬಸ್ ಇ ಡಿ ಸಿ ತಗೊಂಡಿಲ್ಲ ಅಂತ ಇವ್ರು ಕೊಡ್ತಾರ ಈಗ?
ಕರೆಕ್ಟ್ ಐತಿ. ಇಲ್ಲಿ ನಿಮ್ ನಂಬರ್ ಹಾಕ್ಬಿಡ್ರಿ ಮೇಡಮ್, Mobile number.
ಕೊಡುದಿಲ್ರಿ? So madam ಅವ್ರಿಗೆ ಗೊತ್ತಾಗಿಲ್ಲ ಅಂತ ತಗೊಂಡಿಲ್ಲ ಅವರು.
ಮತ್ತೆ ಹ್ಯಾಂಗ್ ಮಾಡುದ್ರಿ ಮೇಡಮ್? ಹೋಗಿ ಬ್ಯಾಗ್ ಇಟ್ಟು ಬಂದೇನಿ ಈಗ.
ನಮಸ್ತೆ ಸರ್. ಮೇಡಮ್ ಅವ್ರು ಫೋನ್ ಹಚ್ಚಿದ್ರಿ?
ಅಲ್ಲಿ ಕೂತಾರ ನೋಡಿ ಹೋಗ್ರಿ.
ಹ್ಞೂ ರೀ.
ಸಹಿ ಮಾಡ್ರಿಲ್ಲ ಅಲ್ಲಿ
ಎಲ್ರಿ? ಅಲ್ಲೇ ಮಾಡ್ಬೇಕಾಗಿತ್ತೇನ್ರಿ?
ಆ ಗಿಡದ ಬುಡಕ್ಕೆ ಸಹಿ ಮಾಡ್ತಾರೆ ಹೋಗಿ.
ಮಾಡಿ ಬರಲ್ರ?
ಎಪ್ಪತ್ತೇಳು ನಂಬರ್ ಅಂತ ಹೇಳ್ರಿ ಆಚೆ ಕಡೆ ಲಾಸ್ಟ್.
ಹ್ಞೂ ರೀ ಸರ.
ಮೇಡಮ್ ರೀ, ನಂಬರ್ ನೋಡ್ರಿ.
ನಿಮ್ಮ ಸಿಬ್ಬಂದಿಗೆ ಫೋನ್ ಹಚ್ಚ್ರಿ, ಹೇಳ್ತಾರ ಅವರು. ಇಲ್ಲಿ ಸಹಿ ಅಂತ ಬರ್ರಿ, ಸಹಿ ಮಾಡೋನು. ಇಲ್ಲಿ ಸಹಿ ಮಾಡ್ಬೇಕಂತ ಬರ್ರಿ. ಎಪ್ಪತ್ತೇಳು
ರೂಮ್ ನಂಬರ್ ಒಂದರ ಸಿಬ್ಬಂದಿಗಳಾದಂತ ಶ್ರೀಮತಿ ಎಸ್ ಪಿ ಪೇಟ್ಕರ್ ಪ್ರದರ್ಶ, ಅನಿಲ್ ಡೋಳಿನ್, ಮಂಜುನಾಥ್ ಹೋಲಿಗೇರಿ, ಶ್ರೀ ಉಮೇಶ್ ಗಣಿ ಎಲ್ ಎಂ ಟಿ ಅವರು, ಶ್ರೀ ಅಕ್ಬರ್ ವಾಲಿಕರ್ ಗ್ರಾಮ ಸಹಾಯಕರು, ಮುರ್ತುಜಾ ಮುದ್ನಿಹಾಳ್ ಇವರು ರೂಮ್ ನಂಬರ್ ಒಂದರಲ್ಲಿ ಕುಂತ್ಕೋಬೇಕು.
ಎಪ್ಪತ್ತೇಳು ಐತೇನ್ರಿ ಮೇಡಮ್ ಅವ್ರ? ಎಪ್ಪತ್ತೇಳು
ರೂಮ್ ನಂಬರ್ ಎರಡರ ಸಿಬ್ಬಂದಿಗಳಾದಂತ ಶ್ರೀಮತಿ ಯಶೋ ರಾಜಾಪುರ್ ಪ್ರದೇಶ, ಅಕ್ಷಯ್ ಕ್ಷೀರಸಾಗರ್ ದ್ವಿದಸ, ಶಿವಣ್ಣ ಹಿರೇಕುರ್ಬರ್, ನಾನೇಗೌಡ ಗೌಡರ್ ಎಲ್ ಎಂ ಟಿ ಅಧಿಕಾರಿಗಳು, ಅಯ್ಯಪ್ಪ ತಳವಾರ್ ಗ್ರಾಮ ಸಹಾಯಕರು, ಇರ್ಫಾನ್ ಆವರ್ಗಿ ಅವರು ರೂಮ್ ನಂಬರ್ ಎರಡರಲ್ಲಿ
ಮೇಡಮ್ ಅವ್ರ, ಎಪ್ಪತ್ತೇಳು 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 ಏನ್ರಿ ಸರ್? ಎಪ್ಪತ್ತೇಳು.
ರೂಮ್ ನಂಬರ್ ಏಳು ರೀ.
ಕುಂತ್ಕೋಬೇಕು.
ಅದೇ ರೀತಿ ರೂಮ್ ನಂಬರ್ ಮೂರಕ್ಕೆ
ಮೇಡಮ್ ಅವ್ರ ಎಪ್ಪತ್ತೇಳು ಐತೇನ್ರಿ?
ಶ್ರೀಮತಿ ಜಿ ಎಸ್ ಕೋಲ್ಕರ್ ಪ್ರದೇಶ, ಶ್ರೀ ಅಶೋಕ್ ಅಬ್ಬಿಗೇರಿ ದ್ವಿದಶ, ಶ್ರೀ ಮಂಜುನಾಥ್ ಮಾದರ್, ಶ್ರೀ ಮಾತೇಶ್ ಕೋಟಿ ಎಲ್ ಎಂ ಟಿ, ಶ್ರೀ ಬಾಳಪ್ಪ ಹೆಬ್ಬಾಳ್ ಗ್ರಾಮ ಸಹಾಯಕರು, ನಾರಾಯಣ್ ರಜಪೂತ್ ಇವರು ರೂಮ್ ನಂಬರ್ ಮೂರರಲ್ಲಿ ಕೂತ್ಕೋಬೇಕು.
ಎಪ್ಪತ್ತೇಳು ಎಪ್ಪತ್ತೇಳು ಏನ್ರಿ? ಎಪ್ಪತ್ತೇಳು.
ರೂಮ್ ನಂಬರ್ ನಾಲ್ಕಕ್ಕೆ ಶ್ರೀ ಶ್ರೀಮತಿ ಬಿ ಎಸ್ ರಂಗಣ್ಣವರ್ ಶ್ರೇಷ್ಠದಾರರು, ಶ್ರೀಮತಿ ದಿಲ್ಶಾದ್ ಹಣಗಿ ಪ್ರದೇಶ, ಕುಮಾರಿ ಅನ್ನಪೂರ್ಣ ಮನ್ನೂರ್ ಎಚ್ ಎನ್ ನಾನೇಗ್ಲಿ ಎಲ್ ಎಂ ಟಿ ಅಧಿಕಾರಿಗಳು, ಶ್ರೀ ಭೀಮಪ್ಪ ಅಪ್ಪಣ್ಣ ವಾಲಿಕರ್ ಗ್ರಾಮ ಸಹಾಯಕರು, ಶ್ರೀ ಮಾಂತೇಶ್ ಹುಲಿಮನಿ ಇವರು ರೂಮ್ ನಂಬರ್ ನಾಲ್ಕರಲ್ಲಿ ಕೂತ್ಕೋಬೇಕು.
ಹ್ಞೂ ಹಾಕ್ಲಾ ರೀ? ಹಾಂ ಹ್ಞೂ
ರೂಮ್ ನಂಬರ್ ಐದಕ್ಕೆ ಶ್ರೀಮತಿ ಜೆ ಎಸ್ ತಳವಾರ್ ಪ್ರದೇಶ, ಶ್ರೀ ಸಂಗಮೇಶ್ ಮುಗಳಹಳ್ಳಿ ಗ್ರಾಮ ಆಡಳಿತಾಧಿಕಾರಿ, ಶ್ರೀಮತಿ ಸಾವಿತ್ರಿ ಹಡಪದ್.
ಹೇಳ್ರಿ ಮೇಡಮ್ ಅವ್ರಿಗೆ, ಕೇಳ್ರಿ ಅಲ್ಲಿ ನಿಮ್ದು ಇಡಿಸಿ ಮೇಡಮರ, ಇಡಿಸಿ ಕೇಳ್ಬಿಡ್ರಿ ಈಗ. ಹಾಂ ಕೇಳ್ರಿ, ಕೊಡ್ತಾರ ನೋಡ್ರಿ.
ಸಿಬ್ಬಂದಿಗಳಾದಂತ ಶ್ರೀಮತಿ ಯಶೋ ರಾಜಾಪುರ್ ಮೇಡಮ್ ಅವರು, ಅಕ್ಷಯ್ ಕ್ಷೀರಸಾಗರ ದ್ವಿದಸ, ಶಿವಾನಂದ್ ಹಿರೇಕುರ್ಬರ್ ಅವರು, ನಾನೇ ಕುರ್ಬರ್ ಅವರು ಕೂಡಲೇ ತಮ್ಮ ರೂಮ್ ನಂಬರ್ ಎರಡಕ್ಕೆ ಹೋಗ್ಬೇಕು.
ನೋಡ್ರಿ, ಇವತ್ತು ನಾವು ಎಲೆಕ್ಷನ್ ಡ್ಯೂಟಿಗೆ ಹೋಗಕ್ಕೆ ತಯಾರಾಗ್ಬಿಟ್ಟು ಬಂದೀವಿ. ಇಲ್ಲೆಲ್ಲ ಬಸ್ ನಿಂತಾವು ರೆಡಿಯಾಗಿ ನೋಡ್ರಿ. ಇನ್ನು ಎಲ್ಲರೂ ನಮ್ಮ ನಮ್ಮ ಸಾಮಾನು ತಗೊಂಡು ನಾವು ಶಾಲೆಗೆ ಹೋಗ್ತೀವಿ ರೀ.
ಅಯ್ಯಪ್ಪ ತಳವಾರ್ ಗ್ರಾಮ ಸಹಾಯಕರು ರೂಮ್ ನಂಬರ್ ಎರಡಕ್ಕೆ ಬರಬೇಕು ಹಾಗೂ ಇರ್ಫಾನ್ ಹೌರ್ಗಿ ಅವರು.
ನಮ್ಮ ಇಷ್ಟು ನೋಡ್ರಿ, ಇಲ್ಲೆಲ್ಲ ಸಾಮಾನು ತೊಗೊಳಕ್ ಬಂದೀವಿ. ಇಷ್ಟು ನೋಡ್ರಿ.
ರೂಮ್ ನಂಬರ್ ಒಂದಕ್ಕೆ ಶ್ರೀ ಮಂಜುನಾಥ್ ಹೂಲಿಗೇರಿ ಹಾಗೂ ಅಕ್ಬರ್ ವಾಲಿಕರ್ ಗ್ರಾಮ ಸಹಾಯಕ ಕೂಡಲೇ ರೂಮ್ ನಂಬರ್ ಒಂದಕ್ಕೆ ಬರಬೇಕು.